ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಹಲವಾರು ಮಂದಿ ದಿನನಿತ್ಯ ಮೊಟ್ಟೆಯನ್ನ ಸೇವನೆ ಮಾಡ್ತಾರೆ. ಹೌದು, ಮೊಟ್ಟೆಯನ್ನ ದಿನನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಉಪಕಾರಗಳು ಇದ್ದಾವೆ. ಅದರಿಂದ ಆಗತಕ್ಕಂಥ ಮೊಟ್ಟೆಯನ್ನು ತಿನ್ನುವುದರಿಂದ ಆಗುವ ಉಪಯೋಗಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಮೊಟ್ಟೆಯನ್ನು ತಿನ್ನುವುದಕ್ಕೆ ಮುನ್ನ ಅದರ ಬಗ್ಗೆ ತಿಳಿದುಕೊಳ್ಬೇಕಾದ ಅಂಶಗಳು ಸಾಕಷ್ಟಿದ್ದಾವೆ. ಅದೇ ರೀತಿ ಮೊಟ್ಟೆಯಿಂದ ಹಲವಾರು ಉಪಯೋಗಗಳು ಆಗುತ್ತೆ. ಅದನ್ನು ತಿಳ್ಕೊಂಡು ಮೊಟ್ಟೆಯನ್ನು ಪ್ರತಿದಿನ ತಿನ್ನಿ. ಹಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊಟ್ಟೆಗಳನ್ನು ತಿನ್ನುವುದರಿಂದ ನಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಮೊಟ್ಟೆಯಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಅಂಶ ಹೊರತುಪಡಿಸಿ ಪ್ರೋಟೀನ್ ಸಿಕ್ಸ್ಟಿ ಮತ್ತು ದೊಡ್ಡ ವಿಧದ ಅಗತ್ಯವಾದ ಪೋಷಕಾಂಶಗಳು ಇರುತ್ತೆ. ಇದು ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ರೀತಿಯ ಪ್ರೋಟೀನ್ಗಳನ್ನು ಸಪ್ಲೈ ಮಾಡುತ್ತೆ. ಆದ್ದರಿಂದ ಮೊಟ್ಟೆಗಳನ್ನು ದಿನನಿತ್ಯ ತಿನ್ನುವುದರಿಂದ ನಮ್ಮ ಆರೋಗ್ಯದಲ್ಲಿ ಸದೃಢ ಆಗುತ್ತೆ ಹಾಗೂ ನಮ್ಮ ದೇಹವೂ ಸಹ ಸದೃಢವಾಗುತ್ತೆ. ಎರಡನೆಯದಾಗಿ, ಮೊಟ್ಟೆಗಳನ್ನು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಬ್ಬಿಣ ಅಂಶವನ್ನು ಹೆಚ್ಚಿಸುತ್ತೆ. ಹಲವಾರು ಮಂದಿಗೆ ತಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ ಕಮ್ಮಿ ಇರುತ್ತೆ. ಅಂಥವರು ದಿನನಿತ್ಯ ಮೊಟ್ಟೆಯನ್ನು ಸೇವಿಸುವುದರಿಂದ ಅವರಿಗೆ ಕಬ್ಬಿಣಾಂಶ ಬಹಳಷ್ಟು ಸುಲಭವಾಗಿ ದೊರಕುತ್ತೆ. ಮೊಟ್ಟೆಯ ಪದಾರ್ಥವು ಕಬ್ಬಿಣದ ಅಂಶವನ್ನು ನಮ್ಮ ದೇಹಕ್ಕೆ ನೀಡುತ್ತದೆ. ಅದು ಕಬ್ಬಿಣಾಂಶವನ್ನು ಹೀರಿಕೊಳ್ಳಲು ಬಹಳಷ್ಟು ಪೂರಕವಾಗಿರುತ್ತೆ. ಮೊಟ್ಟೆಯು ಆಹಾರದ ಪೌಷ್ಟಿಕಾಂಶದ ಸಮರ್ಪಣೆಯನ್ನು ಸುಧಾರಿಸುತ್ತೆ. ನಮ್ಮ ಆಹಾರದಲ್ಲಿ ಬಹಳಷ್ಟು ಏರುಪೇರಾಗುತ್ತೆ. ನಾವು ತಿಂತಕ್ಕಂಥ ಆಹಾರ ಸಂಪೂರ್ಣ ನ್ಯೂಟ್ರಿಷಿಯಂಟ್ ಆಗಿರೋದಿಲ್ಲ, ಅಂದರೆ ಪೌಷ್ಟಿಕಾಂಶ ಹೊಂದಿರೋದಿಲ್ಲ. ಆದ್ದರಿಂದ ನಾವು ಊಟವಾದ ನಂತರ ಒಂದು ಮೊಟ್ಟೆ ಅಥವಾ ಊಟಕ್ಕೆ ಮುನ್ನ ಒಂದು ಮೊಟ್ಟೆ ತಿನ್ನುವುದರಿಂದ ಸಂಪೂರ್ಣ ಪೌಷ್ಟಿಕಾಂಶ ನಮಗೆ ದೊರೆಯುತ್ತೆ. ಒಂದು ಮೊಟ್ಟೆಯನ್ನು ತಿನ್ನೋದ್ರಿಂದ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಪೊಲೇಟ್ ಮತ್ತು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವಿಟಮಿನ್ಗಳು ನಮಗೆ ದೊರೆಯುತ್ತೆ. ಆದ್ದರಿಂದ ಮೊಟ್ಟೆಯನ್ನು ತಿನ್ನುವುದು ಆರೋಗ್ಯದ ದೃಷ್ಟಿಯಿಂದ ಬಹಳಷ್ಟು ಒಳ್ಳೆಯದು. ಮೊಟ್ಟೆಗಳನ್ನು ತಿನ್ನುವುದರಿಂದ ಯಾವುದೇ ರೀತಿಯಾದ ಕೊಲೆಸ್ಟ್ರಾಲ್ ನಮ್ಮಲ್ಲಿ ಬರುವುದಿಲ್ಲ. ಹೌದು, ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಒಂದು ಮೊಟ್ಟೆಯನ್ನು ತಿಂದರೆ ನಮ್ಮ ದೇಹಕ್ಕೆ ಅಧಿಕ ಹೆಚ್ಚು ಕೊಲೆಸ್ಟ್ರಾಲ್ ಬರುತ್ತೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಆದರೆ ಅದು ಸುಳ್ಳು. ಯಾಕೆಂತ ಅಂದರೆ ಮೊಟ್ಟೆಗಳನ್ನ ತಿನ್ನದಿ ತಿನ್ನುವುದರಿಂದ ನಮ್ಮ ಬ್ಲಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಹಾಗೆ ನಾವು ಸದೃಢರಾಗ್ತೀವಿ.
ಮತ್ತು ನಾವು ಮೊಟ್ಟೆಯನ್ನು ದಿನನಿತ್ಯ ಒಂದು ಆಹಾರವಾಗಿ ಪರಿಗಣಿಸುತ್ತಾ ಬಂದರೆ, ನಿಯಮಿತವಾಗಿ ಅದನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ಅಧಿಕ ಹೆಚ್ಚು ತೂಕ ಇರ್ತಕ್ಕಂಥ ವ್ಯಕ್ತಿಗಳು ತೂಕವನ್ನು ಸಹ ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಆದ್ದರಿಂದ ಒಂದು ಪರಿಮಿತಿಯಲ್ಲಿ ದಿನವೂ ಸಹ ಒಂದು ಮೊಟ್ಟೆಯನ್ನು ಆ ಉಪಹಾರವನ್ನಾಗಿ ಸೇವಿಸ್ತಾ ಬನ್ನಿ. ನಿಮ್ಮ ತೂಕದಲ್ಲಿ ಆಗ್ತಕ್ಕಂಥ ಏರ್ಪೇರನ್ನು ನೀವೇ ಗುರುತು ಮಾಡ್ಕೊಳ್ಳಿ. ನಾವು ಮೊಟ್ಟೆಯನ್ನು ತಿನ್ನೋದ್ರಿಂದ ನಮ್ಮ ಬ್ರೈನ್ನಲ್ಲಿ ಆಗ್ತಕ್ಕಂಥ ಹಲವಾರು ಕಾಯಿಲೆಗಳಿಗೆ ಇದು ಒಂದು ಔಷಧಿ ರೂಪದಲ್ಲಿ ಇರುತ್ತೆ. ಹೌದು, ನಾವು ಮೊಟ್ಟೆಯನ್ನು ತಿನ್ನೋದ್ರಿಂದ ಬ್ರೈನ್ ಡೆವಲಪ್ ಆಗ್ತಾ ಹೋಗುತ್ತೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗಂತೂ ಬಹಳಷ್ಟು ಉತ್ತಮ ಅಂತಲೇ ಹೇಳ್ಬೋದು. ಪ್ರೆಗ್ನೆಂಟ್ ಲೇಡೀಸ್ ಮೊಟ್ಟೆಯನ್ನು ತಿಂತಾ ಬಂದರೆ ಅವರ ಹೊಟ್ಟೆಯ ಒಳಗಡೆ ಇರ್ತಕ್ಕಂಥ ಪಾಪುವಿನ ಬ್ರೈನ್ ಸಹ ಬಹಳಷ್ಟು ಚುರುಕುಗೊಳ್ಳುತ್ತೆ ಅಂತ ಹೇಳ್ತಾರೆ. ಮೊಟ್ಟೆಯನ್ನು ತಿನ್ನುವುದರಿಂದ ನಮ್ಮ ಕಣ್ಣಿನ ಸೂಕ್ಷ್ಮತೆ ಹೆಚ್ಚಾಗುತ್ತೆ. ಇವಾಗ short distance sight, long distance sight ಇರ್ತಕ್ಕಂಥವ್ರು ಮೊಟ್ಟೆಯನ್ನು ಪ್ರತಿದಿನ ಸೇವಿಸುತ್ತಾ ಬಂದರೆ ಅವರ ಐಸೈಟ್ಗಳಲ್ಲಿರ್ತಕ್ಕಂಥ ದೋಷಗಳು ಕಮ್ಮಿ ಆಗುತ್ತೆ. Egg provides the best quality of protein. ಹೌದು, ಮೊಟ್ಟೆಯನ್ನು ತಿಂತಾ ಬಂದರೆ ನಮಗೆ ಬಹಳಷ್ಟು ಒಳ್ಳೆಯ ಪ್ರೋಟೀನ್ಗಳು ದೊರೆಯುತ್ತಾ ಬರುತ್ತೆ. ಮೊಟ್ಟೆಯಲ್ಲಿ ಇರ್ತಕ್ಕಂಥ ಹಲವಾರು ರೀತಿಯ ಪ್ರೋಟೀನ್ಗಳು ನಮ್ಮ ದೇಹಕ್ಕೆ ಬಹಳಷ್ಟು ಒಳ್ಳೆಯದು. ಅದನ್ನು ನಿಯಮಿತವಾಗಿ ಸೇವಿಸಿ ನೀವು ಒಳ್ಳೆಯ ಆರೋಗ್ಯವನ್ನು ಪಡೆಯಿರಿ. ಹಾಗೆ ಮೊಟ್ಟೆಯನ್ನು ತಿನ್ನುವುದರಿಂದ ನಮ್ಮ ಮೂಳೆಗಳು ಬಲಿಷ್ಠಗೊಳ್ಳುತ್ತೆ, ನಮ್ಮ ಕೂದಲು ಬಹಳ ಸೊಂಪಾಗಿ ಬೆಳೆಯುತ್ತೆ, ಉಗುರುಗಳು ಸಹ ಬಹಳಷ್ಟು ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಹಲವಾರು ರೀತಿಯ ಉಪಯೋಗಗಳು ನಾವು ಮೊಟ್ಟೆಯನ್ನು ಸೇವಿಸೋದ್ರಿಂದ ಇದೆ. ಆದ್ದರಿಂದ ಎಲ್ಲರೂ ಸಹ ಮೊಟ್ಟೆಯನ್ನು ತಿನ್ನಿ, ನಿಮ್ಮ ಆರೋಗ್ಯವನ್ನು ಬಹಳಷ್ಟು ಚೆನ್ನಾಗಿ ನೋಡಿಕೊಳ್ಳಿ. ಇದಿಷ್ಟು ಮೊಟ್ಟೆಯಿಂದ ಆಗ್ತಕ್ಕಂಥ ಉಪಯೋಗಗಳು. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಮರೆಯದೇ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.